ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಒಂದು ವಾರ ಟ್ರಿಪ್ ಹೋಗಿ ಬಂದಮೇಲೆ ಮನೆ ಊಟ ಅಂದರೆ ಗಂಜಿ ಊಟ ತಿನ್ನಬೇಕು ಅಂತ ತುಂಬಾ ಅನಿಸ್ತಾ ಇತ್ತು. ನಾನಿವತ್ತು ಊಟಕ್ಕೆ Kuchilakki ಗಂಜಿಯನ್ನು ಮಾಡ್ತಾ ಇದ್ದೇನೆ. ಬನ್ನಿ ನಿಮಗೂ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಯಾವತ್ತಾದರೂ ಅಪರೂಪಕ್ಕೆ ಹೊರಗಡೆ ಹೋಟೆಲಿಗೆ ಹೋಗಿ ಗಮ್ಮತ್ತಾಗಿ ತಿನ್ನುವ ಅಂತ ಅನಿಸ್ತದೆ. ಆದರೆ ಮನೆ ಊಟ ಗಂಜಿ ಊಟ ಬೇಕು ಅಂತ ಅನಿಸೋದು ನಿಮಗೆ ಈ ರೀತಿಯಾಗಿ ಟ್ರಿಪ್ ಹೋಗಿ ಒಂದು ವಾರ ಒಂದು ತಿಂಗಳು ಎಲ್ಲ ಟ್ರಿಪ್ ಹೋಗಿ ಹೊರಗಡೆ ತಿಂದಮೇಲೆ ಒಮ್ಮೆ ಮನೆ ಊಟ ತಿಂದರೆ ಸಾಕು ಅಂತ ಅನಿಸಿಬಿಡ್ತದೆ. ನಿಮಗೆ ಯಾವತ್ತಾದರೂ ಹೀಗೆ ಅನಿಸಿದ್ದುಂಟಾ? ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆಯುಷ್ ಬ್ರ್ಯಾಂಡ್ ಅವರ Kuchilakki 5 kg bag ಇದು. ನಾವು ಊರಿಗೆ ಹೋದಾಗ ನೆಹರು ನಗರದ, ಪುತ್ತೂರಿನ ನೆಹರು ನಗರದಲ್ಲಿರುವ ಮಂಗಲ್ ಸ್ಟೋರ್ನಿಂದ ಇದನ್ನು ಪರ್ಚೇಸ್ ಮಾಡಿದ್ವಿ. ಅಮೆಝಾನಲ್ಲೂ ಕೂಡ ಇದು ಲಭ್ಯವಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಕೆಂಪು Kuchilakki. ಕುಚ್ಚಿಲಕ್ಕಿಯಲ್ಲಿ ಬೇರೆ ಬೇರೆ ತರಹದ Kuchilakki ಸಿಗ್ತದೆ. ಕೆಲವು ಸ್ವಲ್ಪ ಬಿಳಿ ಬಣ್ಣದಲ್ಲಿ ಬರ್ತದೆ. ಆದರೆ ನನಗಿದು ತುಂಬ ಇಷ್ಟ ಆಯಿತು. ನಾನಿವತ್ತು 2 ಗ್ಲಾಸ್ ಕುಚ್ಚಿಲಕ್ಕಿಯನ್ನು ಬೇಯಲು ಇಡ್ತಾ ಇದ್ದೇನೆ. ಮೊದಲಿಗೆ ಇದನ್ನು ಚೆನ್ನಾಗಿ ತೊಳೆಯಬೇಕು. ಚೆನ್ನಾಗಿ ತೊಳೆಯುವ. 2-3 ಬಾರಿಯಾದರೂ ನಾವಿದನ್ನು ತೊಳಿಬೇಕು. ನೀರು ಸ್ವಲ್ಪ ತಿಳಿಯಾಗುವ ತನಕ ತೊಳೆಯಬೇಕು. ನೀರು ಕ್ಲಿಯರ್ ಆಗುವ ತನಕ ಹೀಗೆ 2-3 ಬಾರಿ ಇದನ್ನು ತೊಳಿಬೇಕು. Kuchilakki ಬೇಯಲು ಸಾಮಾನ್ಯವಾಗಿ ನೀರು ಜಾಸ್ತಿ ಬೇಕಾಗ್ತದೆ. ನಾನಿಲ್ಲಿ ಅರ್ಧ ಕುಕ್ಕರ್ನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಬೇಯಲು ಇಡೋಣ. 5 ಅಥವಾ 6 ವಿಸಿಲ್ ನಾನು ಇದನ್ನು ಬೇಯಲು ಬಿಡ್ತಾ ಇದ್ದೇನೆ.
6 ವಿಸಿಲ್ ಆದ ನಂತರ ಸ್ಟವನ್ನು ಆಫ್ ಮಾಡಿದ್ದೆ. ಪ್ರೆಷರೆಲ್ಲ ಹೋದ ನಂತರ ಮುಚ್ಚಳವನ್ನು ಓಪನ್ ಮಾಡಿ ನೋಡಿದಾಗ ಇಷ್ಟು ಬೆಂದಿದೆ. ಸಾಧಾರಣ ಅರ್ಧ ಮುಕ್ಕಾಲು ಭಾಗವಷ್ಟು ಬೆಂದಾಗಿದೆ.
6 ವಿಸಿಲ್ ಹಾಕಿದ ನಂತರ ಈ ರೀತಿಯಾಗಿ ಸಾಧಾರಣ ಬೆಂದಿದೆ. ಇಷ್ಟಾದರೂ ಸಾಕಾಗ್ತದೆ. ನನಗೆ ಇನ್ನೂ ಸ್ವಲ್ಪ ಬೇಯಬೇಕು ಅಂತ ನಾನು ಇನ್ನೊಂದು ವಿಸಿಲ್ ಹಾಕಲು ಇಡ್ತಾ ಇದ್ದೇನೆ.
ಒಂದು 2 ಗ್ಲಾಸ್ ನೀರನ್ನು ಹಾಕಿ ಮತ್ತೆ ಇನ್ನೊಂದು ವಿಸಿಲ್ ಬೇಯಿಸ್ತಾ ಇದ್ದೇನೆ.
Mixed vegetable sambar, carrot, beans, ಹರಿವೆ ಸೊಪ್ಪು, ಸೌತೆಕಾಯಿ ಎಲ್ಲ ಹಾಕಿ anna ಕೂಡ ರೆಡಿಯಾಗಿದೆ. ಪ್ರೆಷರ್ ಇಳಿತಾ ಇದೆ ಅಷ್ಟೇ.
anna ತುಂಬ ಚೆನ್ನಾಗಿ ಬೆಂದಿದೆ. ನಾನು ಈ ರೀತಿಯಾಗಿ ಕುಚ್ಚಿಲಕ್ಕಿಯನ್ನು ಬೇಯಿಸುವಂಥದ್ದು. ಚಾನಲನ್ನು ಮೊದಲ ಬಾರಿ ನೋಡುವವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. ಅನ್ನಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಸಾರು ಮತ್ತು ಸಾಂಬಾರಿನೊಂದಿಗೆ ಸವಿಯೋಣ. ಧನ್ಯವಾದಗಳು.